ಹಾ, ಏನ್ ಸ್ಪೆಷಲ್ ವೆರೈಟಿ ಅದು?
ಅಲ್ಲಿ ಬನ್ನಿ, ಅಲ್ಲೇ ಹೋಗ.
ನೀವು ಅಲ್ಲಿ ನೋಡಿದ್ರಲ್ರಿ, ಅದು ಇದೆ ನೋಡ್ರಿ,
ಹಾ, ಏನಿದು?
ಬಲಗಣೆ ಅದು ಇದೆ ಗಿಡನೇ.
ಹಾ ಹಾ ಹಾ, ನಿಮಿಗೂ ಒಂದ್ ಸ್ವಲ್ಪ ಗಿಡದ ಮಾಹಿತಿ ತುಂಬಾ ಚೆನ್ನಾಗಿದೆ.
ನಾವು ರೈತರು.
ಹಾ ಹಾ, ಬಲ್ಗಣಿ ಬಲ್ಗಣಿ
ಅದೇ ದೊಡ್ಡ ರೋಡು ಬಲಗಣೆ.
ಬಲ್ಗಣಿ ದೊಡ್ಡ ಗಿಡನಾ ಇದು?
ಹಾಂ ಹಾಂ ಹಾಂ.
ಹಾ,
ಇದು ಅಲ್ಲ
ಹ್ಞೂ,
ಔಷಧಿ ಔಷಧಿ
ಅದೇ ಔಷಧಿ ಲಿವರಿಗೆ.
ಲಿವರ್.
ಹ್ಞೂ,
ಲಿವರ್ ಇದು ದೊಡ್ಡದಾಗದು.
ತೆಂಗಿನ ಮರಕ್ಕೆ ಕಾಳುಮೆಣಸು ಹಚ್ಚಿರೋದು.
ತೆಂಗಿನ ಮರ ಕಾಳುಮೆಣಸು ಹಚ್ಚಿರಾ?
ಹ್ಞೂ,
ಹಾ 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 ಹಾ, ಇಲ್ಲಿ ನೋಡಿ, ತೆಂಗಿನ ಮರಕ್ಕೆ ಕಾಳುಮೆಣಸು ಸೇರಿಸಿದ್ದಾರೆ.
ನೀವು ಇದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡೋಣ.
ಹಾ
ಇದು ತೆಂಗಿನ ಮರಕ್ಕೆ ಒಂದು ಬಳ್ಳಿ ನಾಟಿ ಮಾಡಿರೋದು, ಅದು 6 ಬಳ್ಳಿ ನಾಟಿ ಮಾಡಿರೋದು.
ಹಾ ಹಾ, ಒಂದು ತೆಂಗಿನ ಮರಕ್ಕೆ 6 ಬಳ್ಳಿ, ಒಂದ್ ತೆಂಗಿನ ಮರಕ್ಕೆ ಒಂದು ಬಳ್ಳಿ.
ಹಾ. ಹ್ಞೂ,
ಹಾ ಹಾ, 6 ಬಳ್ಳಿ ಒಂದ್ ಬಳ್ಳಿಗೆ ಏನು ವ್ಯತ್ಯಾಸ?
ಅದು ಹೆಂಗಿದೆ ನೋಡಿ,
ಸುತ್ತಲ ಹಿಡ್ದದೆ
ಹಾ ಹಾ
ಇಡೀ ಮರಕ್ಕೂ ಸುತ್ತು ಬಂದಿರುತ್ತೆ,
ಇಡೀ ಮರಕ್ಕೂ ಕಾಣ್ತದೆ.
ಹಾ
ಬಳ್ಳಿ ಕೆಳಗಡೆ ಬರೋಲ್ಲ. ಇದು ಕೆಳಗಡೆ ಬರೋ ಸಾಧ್ಯತೆ ಇರುತ್ತೆ ಬಳ್ಳಿ.
ಹಾ, ಇದು ಒಂದು ಬಳ್ಳಿ ಹಚ್ಚಿದ್ರೆ ವಾಪಸ್ ಬರತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಗ್ರಿಪ್ ಏನು ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ. ಎಷ್ಟು ಹೈಟ್ ತನಕ ಏರಿಸ್ತೀರಿ ನೀವು?
30 ಅಡಿ.
30 ಅಡಿ, ಕೊಯ್ಯಕ್ಕೆಲ್ಲ ಅನುಕೂಲ ಆಗ್ಲಿ ಅಂತ.
ಹ್ಞೂ, ವೆರೈಟಿ ಬೆಳೆ
ಇದು ಕಾಳುಮೆಣಸೇನಾ?
ಅಲ್ಲ, ಇದು ಮರ ಹಿಪ್ಪಲಿ ಅಂತ.
ಹಾ ಹಾ, ಹಿಪ್ಲಿ ಅಂದ್ರೆ ಇದೆ.
ಹಿಪ್ಪಲಿ ಬೇರೆ, ಮರ ಹಿಪ್ಪಲಿ ಬೇರೆ.
ಹಾ ಹಾ ಹಾ, ಇಲ್ಲಿ ಬನ್ನಿ. ಮರ ಹಿಪ್ಲಿ, ಹಿಪ್ಲಿ ನೋಡಿದ್ದೆ ನಾನು, ನಮ್ಮ ಅಂಗಡಿಯಲ್ಲೆಲ್ಲ ಹಿಪ್ಲಿ ನಾವು ಮಾರಿದ್ದೀವಿ.
ಇಲ್ಲಿ ಬಹಳ ಚೆನ್ನಾಗಿದೆ ಇದಕ್ಕೂ. ಹ್ಞೂ
ಮರ ಹಿಪ್ಲಿ ಇದು.
ಹ್ಞೂ
ಏನ್ ಲಾಭ ಇದ್ರಿಂದ?
ಸರ್, ಇದು ನೋಡಿ ಇಳುವರಿ ಹೇಗಿದೆ ನೋಡಿ.
ತುಂಬಾ ಚೆನ್ನಾಗಿ ಕಾಣ್ತಾ ಇದೆ.
ಹ್ಞೂ, ಇದು ವಿಶೇಷತೆ ಅಂದ್ರೆ ವರ್ಷದಲ್ಲಿ 5 ಬೆಳೆ ಇದು.
ಹಾ ಹ್ಮ್, ವರ್ಷಕ್ಕೆ 5 ಬೆಳೆನಾ?
ಹ್ಞೂ
3 ತಿಂಗಳಿಗೆ ಒಂದ್ ಬೆಳೆ.
ಹ್ಞೂ, 2 ತಿಂಗಳ ಒಂದು.
3 ತಿಂಗಳು ಅಲ್ಲ, 2 ತಿಂಗಳಿಗೆ ಒಂದ್ ಬೆಳೆ.
ಹ್ಞೂ,
ಹಾ ಹಾ ಹಾ, ಮರ ಹಿಪ್ಲಿ.
ನಾನು ಹೇಳಿದ್ನಲ್ಲ, ಅಡಿಕೆ ಕಾಳು ಮೆಣಸು ವರ್ಷಕ್ಕೆ ಒಂದೇ ಸಾರಿ ನಮಗೆ ದುಡ್ಡು ಸಿಗೋದು.
ಹ್ಮ್ ಹ್ಮ್ ಹ್ಮ್, ಇದು 2-2 ತಿಂಗಳಿಗೆಲ್ಲ ಲಾಭ ಈ ತರ ಬಂದ್ರೆ ಇಲ್ಲ, ನೀವ್ ಹೇಳಿದ್ದು ಸಾಬೀತ್ ಮಾಡ ತೋರಿಸಿದ್ರಿ ನಮಗೆ.
2 ತಿಂಗಳು ಒಂದ್ಸಲ ದುಡ್ಡು ಬರುತ್ತೆ.
ಪ್ರಿಯ ವೀಕ್ಷಕರೇ, ನಮ್ಮ ಪ್ರಶಾಂತ್ ಜೋಯಿಸ್ರು ತೋಟಕ್ಕೆ ನಾವು ಬಂದಿದ್ವಿ. 30 ವಿಧದ ಬೆಳೆ ತೋರಿಸ್ತೀನಿ ಅಂತ ಹೇಳಿ ಅವರು ಬಂದಿದ್ರು. ನಮಗೆ ಸುಮ್ನೆ ಹೇಳ್ತಿದ್ದಾರೆ ಅಂತ ಸತ್ಯವಾದ ಮಾತು ಅನ್ಸಿತ್ತು, ಸುಮ್ನೆ ಹೇಳ್ತಿದ್ದಾರೆ ಅಂತ ಹೇಳಿ. ಆದ್ರೆ ಪ್ರಾಮಾಣಿಕವಾಗಿ ಅವ್ರ ತೋಟ ಸುತ್ತರಿದಾಗ 30ಕ್ಕಿಂತ ಜಾಸ್ತಿ ಬಗೆಯ ಔಷಧಿ ಗಿಡಮೂಲಿಕೆಗಳಾಗಿರ್ಲಿ ಮತ್ತೆ ಕೃಷಿಯೇತರ ಬರುವಂತ ಎಲ್ಲಾ ವಿಧದ ಕೃಷಿ ನಾವು ನೋಡಿದೀವಿ ಇಲ್ಲಿ. ನಾವು ನಿಜವಾಗ್ಲೂ ಈ ಸಮಯದಲ್ಲಿ ನಾವು ಪ್ರಶಂಸೆಯಿಂದ ಹೇಳ್ಕೊಳ್ತಿದ್ದೀವಿ, ಇವರು ಹೆಮ್ಮೆಯ ರೈತ ಹಾಗೂ ಬೇರೆ ರೈತರಿಗೆ ಉಪಯುಕ್ತ ಮಾಹಿತಿ ನೀಡುವಂತ ಮಾರ್ಗದರ್ಶಕ ರೈತ ಅನ್ನುವಂತ ಮಾತು ನಾವು ಹೇಳ್ತಾ ಇದ್ದೀವಿ. ಮುಂದಿನ ದಿನಮಾನಗಳಲ್ಲಿ ನಾವು ಪ್ರಶಾಂತ್ ಜೋಶಿ ಅವರಿಗೆ ನಮ್ಮ ಮಾಧ್ಯಮ ಮೂಲಕ ಇವರಿಗೆ ಸಂವಾದಕ್ಕೆ ಆಹ್ವಾನ ನೀಡ್ತಾ ಇದ್ದೇವೆ. ಪ್ರತಿ ತಿಂಗಳಿಗೆ ಒಂದು ಬಾರಿ ಇವರ ವಿಶೇಷವಾದ ಮಾರ್ಗದರ್ಶನ ಸಂವಾದ ನಮ್ಮ ಸ್ಟುಡಿಯೋದಲ್ಲಿರುತ್ತೆ. ನಮ್ಮ ವೀಕ್ಷಕರಿಗಾಗಿ ನಮ್ಮ ಪ್ರಶಾಂತ್ ಜೋಶಿ ಅವರು ಇನ್ಮೇಲೆ ಮಾರ್ಗದರ್ಶಕರಾಗಿ ನಮ್ಮ ತಂಡಕ್ಕೆ, ನಮ್ಮ ಮಲೆನಾಡಿನ ಕನ್ನಡಿಗ ಚಾನೆಲ್ಗೆ ಇವರು ಆಯ್ಕೆ ಆಗಿರ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಸಂತೋಷ ವ್ಯಕ್ತಪಡಿಸ್ತೇನೆ.
ಧನ್ಯವಾದಗಳು. ಈ ಬೆಳೆ ಬಗ್ಗೆ ಒಂದು ನೀವು ಮುಂದಗಡೆ ಒಂದು
ಖಂಡಿತ ಇದ್ರ ಬಗ್ಗೆ ವಿಶೇಷವಾದ ಒಂದು ಸಂಚಿಕೆನೆ ಮಾಡ್ತೀನಿ. ನಿಮ್ ಪ್ರತಿಯೊಂದು ಬೆಳೆ ವಿಶೇಷ ಒಂದು ಸಂಚಿಕೆ ಇರುತ್ತೆ. ಇದು ನಾವು ಒಂದು ಒಟ್ಟು ಬೆಳೆ ನೋಡಿದ್ದೀವಿ. ಈಗ ನಾವು ಯಾವ ತರ ಕಾಳು ಮೆಣಸು ಬೆಳಿಬೇಕು, ಯಾವ ತರ ಮರ ಹಿಪ್ಲಿ ಬೆಳೆಸ್ಬೇಕು, ಯಾವ ತರ ತೆಂಗಿನ ಮರದಲ್ಲಿ ಕಾಳು ಮೆಣಸು ಕಳ್ಸಕ್ಕೆ ಒಂದು 6 ಬಳ್ಳಿ ಕಳ್ಸೋದ್ ಯಾವ ತರ, ಒಂದು ಬಳ್ಳಿ ಕಳ್ಸೋದ್ ಯಾವ ತರ, ಇವೆಲ್ಲ ಮಾರ್ಗದರ್ಶನ ಇವರಿಂದ ನಮಗ್ ಬೇಕಾಗಿದೆ. ನಮ್ಮ ವೀಕ್ಷಕರು ಕೃಷಿಕರಾಗಿದ್ದಾರೆ, ಅವರಿಗೆಲ್ಲ ತಿಳ್ಕೊಳಕ್ಕೆ ಅಗಾಧವಾದ ಅನುಭವ ಇವರ ಹತ್ರ ಇದೆ. ಖಂಡಿತವಾಗಿ ಇವರಿಗೆ ನಾವು ಮಲೆನಾಡ ಕನ್ನಡಿಗ ಎಂಬ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ನ ಪೇಜ್ ಇದೆ, ತಾವೆಲ್ಲರೂ ನೋಡ್ತಾ ಇದ್ದೀರಿ. ಫೇಸ್ಬುಕ್ ಪೇಜ್ಗೆ ಇವರಿಗೆ ಆಹ್ವಾನ ನೀಡ್ತಾ ಇದ್ದೀನಿ. ಸರ್, ಈವರೆಗೆ ತುಂಬಾ ವಿನಮ್ರ ರೀತಿಯಲ್ಲಿ ಮುಕ್ತ ಮನಸ್ಸಿನಿಂದ ತಮ್ಮಲ್ಲಿ ಇರುವಂತಹ ಅಗಾಧವಾದ ಅನುಭವ ಹಂಚಿಕೊಂಡಿದ್ದೀರಿ. ತಮಗೆ ನಮ್ಮ ತಂಡದ ಪರವಾಗಿ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.
ಧನ್ಯವಾದಗಳು.